ಪಾಪ್ಯಾ ಜಗ್ ಬಿಟ್ಬಿಡು ಅದು. ಏ ಜಟ್ಟಿ ಅದು ಬಂದು ಸರಿ.
ಅಲ್ಲಿ ಹೋತವು.
ಇವತ್ತು ನಮ್ಮ ಜಟ್ಟು ಅಂತೂ ಸೋಮವಾರ ಸಾಲಿ ಸುಟ್ಟಿ ಅದ ರೀ. ಇವತ್ತು ಹೊಲಕ್ಕೆ ಬಂದು ನಾನು ಜಗಳ ತೆಗೆದು ನಾನು ಬರ್ತೀನಿ ಅಂತೇಳಿ.
ಆ ಗಾಳಿ ಅಂತೂ ಭಾಳ ಬಿಟ್ಟಿತ್ತು ರೀ. ಆ ಗಾಳಿ ಬಿಟ್ಟಿಕಲಾಗಿ ಎಲ್ಲ ಲೈಟಿನ ಕಂಬ ಅದು ಎಲ್ಲ ಒಂದು ಸ್ವಲ್ಪ ಢಿಲ್ಲಾಗಿ ಬಿದ್ದಪ್ಲಿ ಆಗ್ಯವು. ಮತ್ತು ಇದು ಡಬ್ಬ ಅದಲ್ರಿ, ಲೈನಿನ ಡಬ್ಬ ಅದೊಂದು ಬಿದ್ದಿತ್ತು. ಅದ್ ಸಲಕ ಇವತ್ತು ದಂಧೆ ಅಂತೂ ಏನೂ ಇದ್ದಿದ್ದಿಲ್ಲ. ಆ ಸೋಮವಾರ ಬೇರೆ ಐತಲ್ರಿ, ಗಿಳದು ಏನೂ ಇದ್ದಿಲ್ಲ. ಅದಕ್ಕೆ ಇವತ್ತು ಎಲ್ಲ ಕಂಬ ನಡ್ಸ್ಕೇಸಿಂದ ವೈರ್ ಎಲ್ಲ ಚಂದಾಗಿ ಟೈಟ್ ಮಾಡ್ಬೇಕಂತೇಳಿ ಇವತ್ತು ಪೂರ ಕೆಲಸ ಅಂತೂ ಅದೇ ರೀ ಹೊಲದಾಗ, ಮತ್ತೇನು ಇಲ್ಲ.
ನಿಂದ್ರಿ ಅವ್ರು ತೆಗೀಲಿ ಮಾಮ.
ಒಂದು ಮೂರು ಕಂಬವರೆವು ಅಷ್ಟು ಒಂದು ಸ್ವಲ್ಪ ಬಾಗಿದು ಗಾಳಿ ಭಾಳ ಬಿಟ್ಟಿತ್ತು ಮೊನ್ನೆ. ಆ ಮೋಟ್ರ್ ಡಬ್ಬಿ ಭೀ ಒಂದು ಸ್ವಲ್ಪ ಢಿಲ್ಲಾಗಿ ಉಚ್ಚಿ ಬೀಳಕಾಗೈತೆ ರೀ. ಅದ್ ಸಲಕ್ಕಾಗಿ ಅದೊಂದು ಮೋಟ್ರ್ ಡಬ್ಬಿ ಕುಂದರ್ಸ್ಕೇಸಿಂದು ಅವಿಸು ಕಂಬ ನಡೆಸಿ ಮತ್ತೊಂದು ಸ್ವಲ್ಪ ವೈರ್ದು ಕರೆಂಟ್ದು ಬಾಯಿ ವೈರ್ದು ಟೈಟಾಗಿ ಬಿಗಿದ್ರೆ ಆಯ್ತು ಅಂತೇಳಿ ಕೇಸಿಂದು ಅವೇ ಒಂದು ಸ್ವಲ್ಪ ಎಲ್ಲ ಮೇಡಿ ಅದು ಹೊಳ್ಯಾಕತ್ತಾರ ರೀ. ಇಲ್ಲಿ ಬಾವಿ ಮ್ಯಾಗಿಂದ ಮೋಟ್ರ್ ಡಬ್ಬ ಭೀ ಡಿಲ್ಲ ಆಗಿತ್ತು, ಅದಕ್ಕೊಂದು ಮೇಡಿ ಹೊಡೆದು ಆ ಡಬ್ಬ ಕುಂದರ್ಸಕತ್ತಾರ. ಮೋಟ್ರ್ ಡಬ್ಬ ಅಂದ್ರೆ ಬೀಳಕ್ಕಾಗಿತ್ತು. ಇಷ್ಟು ಏನೋ ಒಂದು ಸ್ವಲ್ಪ ಗಾಳಿ ಭಾಳ ಬಿಟ್ಟಿತ್ತಲ್ರಿ ಮೊನ್ನೆ, ಅದ್ರ ಸಲಕಾಗಿ ಬಾಕಾಗಿವು. ಮತ್ತು ಯಾವಾಗಾರೇ ದಂಧೆ ಒಳಗೆ ಬೀಳಂಗವ ಮತ್ತು ಅಂತ ಹೇಳ್ಕೇಸಿಂದು ಇವತ್ತೇ ಏನೋ ದಂಧಿದಿಲ್ಲ. ಅದಕ್ಕಾಗಿ ಎಲ್ಲ ವೈರೆಲ್ಲ ಬಿಚ್ಚಿ ಕೇಸಿಂದ ಮ್ಯಾಲೆ ಹಂಗೆ ಕಟ್ಟಿ ಮ್ಯಾಲೆ ಏರ್ಕೇಸಿಂದ ಟೈಟ್ ಮಾಡಕತ್ತಿದ್ರಿ. ಒಂದು ಸ್ವಲ್ಪ ಅಂದ್ರೆ ಕರೆಂಟ್ ಕಂಬಗಳು ಒಂದು ಸ್ವಲ್ಪ ದೂರ ಅವ ರೀ, ಅದಕ್ಕಾಗಿ ಮೇಡಿ ಇರ್ತಾವಲ್ರಿ ಅದ್ರ ಮೇಲೆ ತೊಗೊಂಡು ಬಂದಿದ್ರು. ಒಂದು ಸ್ವಲ್ಪ ಗಾಳಿಗೆ ಭಾಳ ಬ್ಯಾ ಬಾಕಾಗಿದ್ದು ಅದಕ್ಕೆ ಕಿತ್ತಿ ಮತ್ತೊಂದು ಸ್ವಲ್ಪ ಟೈಟ್ ಮಾಡ್ಕೇಸಿಂದ ಮತ್ತೊಂದು ಕಟ್ಗೆ ಜೋಡಣೆ ಮಾಡ್ಕೇಸಿಂದ ಕಟ್ಲಾಕತ್ತೀರಿ ಅವರು ಭೀ. ಇವತ್ತಂತೂ ನಮ್ಮ ಜಟ್ಟು ಹೊಲಕ್ಕೆ ಬಂದಿದ್ರಿ. ಅಂದ್ರೆ ಆಡೋದಂತೂ ಭಾಳ ನಡೆದ್ರು, ಒಂದು ಆಟ ಆಡಕತ್ತಾನ. ಬ್ಯಾಡ ಅಂದ್ರೆ ಭೀ ಕೇಳಿಲ್ಲ, ಮುಂಜಾನೆ ನಾನು ಬರ್ತೀನಿ ಅಂತ ಕೇಸಿಂದ ಬಂದಿದ್ನು.
ಅದು ಬರ್ಲಿಲ್ಲ ಬಿಗಿಲಿಕ್ಕೆ ವಯರ. ಜಟ್ಟು ಏನಂತಾರ ಸೌಜನ್ಯ. ಹಾ ಪೈರಿ ಚಂದ ನೋಡಿ ಜಟ್ಟು. ಹಾಕೋರ ಚಪ್ಪಲ್ ಹಾಕೋ.
ಜೊಜೆನೆ ಚಟ್ಟು.
ಸೌಜನ್ಯ ಜಟ್ಟು. ಹ್ಮ್ ಬಾ.
ಇದು ನೆಲದಾಗೆ ಹೊಡಿತಿ ಇಟ್ಟತ್ರಂದು.
ಆ ಮಾವಿನ ಯಾಕ?
ಪಾಪ್ಯಾ ಹರಿ ವಜ್ಜದ ಬಿಡು ಬಿಡು.
ನೀರ್ ಕುಡ್ಲಿಕ್ಕೆ ನೋಡಿ, ನಮ್ಮ ನೀರು ಕುಡ್ಲಿಕ್ಕಾರಿ. ಇವ ಇವ
ಹೌದು ಬಾ, ಇವ ಕರ್ಬೇವ್ ಗಿಡದಾಗೆ ಹತ್ತದ ಅದು ಬಿ. ಯಾವ್ದು ಯಾವ ಕಾಯಿ ಹಚ್ಚಿದಿ?
ಇದು ಉತ್ಲಿ ನನ್ನ ಕೈಗೆ ಹಚ್ಬಲ್ಲಿ.
ಮುಖಾಡ ಮೇಲೆ ಮುಚ್ಚ ಮಾಮ ಏನ್ರಿ ಬುದ್ಧಿ ತಗೊಂಡಿ. ಹಾ ಹಾಯ್.
ಇಲ್ಲಿ ಸುಜನ ಕೂತಲ್ಲ.
ಇಲ್ಲ ಹಿಂಗೆ. ಇವತ್ತು ನಾನು ರವದ ಪಡ್ಡು ಮಾಡ್ಬೇಕಲ್ಲ ರೀ. ಒಂದು ಟಿಫನ್ ಡಬ್ಬ ಇದರಲ್ಲಿ ಒಂದು ಎರಡು ಟಿಫನ್ ಡಬ್ಬ ರವಾ ತೊಗೋತೀನಿ. ಸಿರದ ರವೆ ತೊಗೊಂಡೀನಿ ರೀ, ದಮ್ಮನ್ ರವೆ ಅಂತ ತೊಗೊಂಡಿಲ್ಲ, ಇದೇ ಸಿರದ ರವಾನೇ ಹಾಕ್ಲತ್ತೀನಿ. ಒಂದು ಕಪ್ ಆಗೋಷ್ಟು ಮೊಸರು, ಒಂದಿಷ್ಟು ಅಡುಗೆ ಸೋಡಾ ಹಾಕ್ಕೊಳತ್ತೀನಿ. ಒಂದು ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಡ್ತೀನಿ ಇದಕ್ಕೆ. ಒಂದು ಸ್ವಲ್ಪ ಮೀಡಿಯಮ್ ಗಟ್ಟಿಯಾಗಿ ಇಟ್ಕೊಂಡಿಲ್ಲ, ಭಾಳೇನೋ ತಿಳಿ ಮಾಡಿಲ್ಲ. ಹಿಂದ್ಗಡೆ ಮತ್ತೆ ನೋಡ್ಕೊಂಡು ಹಾಕಿದ್ರೆ ಐತಂತೇಳಿ ಮೀಡಿಯಮ್ದಾಗೆ ನೀರು ಹಾಕ್ಕೊಂಡಿನಿ. ಇದಕ್ಕೆ ಒಂದು ಹತ್ತು ನಿಮಿಷ ಮುಚ್ಚೋಣ ಮುಚ್ಚಿಬಿಡ್ತೀನಿ. ಒಂದು ಸ್ವಲ್ಪ ನೆನಿಬೇಕಲ್ರಿ, ಒಂದು ಹತ್ತು ನಿಮಿಷ ನೆಂದ್ರೇನು ಬರೋಬ್ಬರಿ ಆಗ್ಬೋದು. ರವೆ ಮಿಕ್ಸರ್ಗೆ ಹಾಕಿ ಭೀ ಹಾಕ್ಬೋದು, ಅದ್ರ ಪಡ್ಡಿಗೆ ಚಂದ ಆಗಂಗಿಲ್ಲ ಅಂಥೇಳಿ ನಾನು ರವೆ ಮಿಕ್ಸರ್ಗೆ ಹಾಕಿಲ್ಲ ರೀ. ಹಾಗೆ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ನೆನೆ ಇಟ್ಟು ಮಾಡಿದ್ರಾಯ್ತು ಅಂಥೇಳಿ ಮಿಕ್ಸರ್ಗೆ ಹಾಕಲಿಲ್ಲ. ಸಾಂಬಾರು ಮಾಡ್ಲಿಕ್ಕಂತೂ ಶೇಂಗದ ಕಾಳು ಮತ್ತು ಪುಟಾಣಿ ಒಂದಿಷ್ಟು ಕೊಬ್ಬರಿ ಎಲ್ಲ ಹೆರ್ಚ್ಕೊಂಡು ಮಿಕ್ಸರ್ಗೆ ಹಾಕೊಂಬಂದಿದ್ರೆ ಒಂದು ಸ್ವಲ್ಪ ವಿಡಿಯೋ ಅಂತೂ ಸ್ಕಿಪ್ ಮಾಡಿದ್ದದು. ಈಗ ಇದಕ್ಕೆ ಪಾಣೆ ಕೊಡ್ಬೇಕ್ರಿ ನಾ. ಎಲ್ಲ ಹೋಳಿಟ್ಟಿನಿ. ಈಗ ಪಡ್ಡಿನ ಕೂಡ ಸಾಂಬಾರು ಮಾಡೀನಿ ರೀ. ಈಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿ ಹಿಡಿಲ್ಲ ಅಂತೇಳಿ ಒಲೆ ಮೇಲೆ ಇಟ್ಟಿದ್ದ.
ಹಿಟ್ಟಂತೂ ಫುಲ್ ಚೆಂದಾಗಿ ನೆಂದು ಬಿಟ್ಟದ್ರಿ. ಒಂದು ಹತ್ತು ಹದಿನೈದು ನಿಮಿಷ ಆಯ್ತು ನೆನೆ ಇಟ್ಟು. ಸಾಂಬಾರು ಮಾಡತಕ್ಕ ನೆನೆ ಇಟ್ಟಿದ್ದೆ. ಅದಕ್ಕೆ ನೋಡಮ್ಮ ಈಗ ಪಡ್ಡು ಮಾಡಿ ನೋಡ್ತೀನಿ, ಚೆಂದಾಗಿ ಬರ್ತಾವೆ ಏನು ಮಾಡ್ತಾವೆ.
ಪಡ್ಡು ಮಾಡ್ಲಿಕ್ಕೆ ಹಿಟ್ಟಂತೂ ರವದ ಕಲ್ಸ್ಕೊಂಡಿದ್ನಲ್ರಿ, ಅದ್ರ ಹಿಟ್ಟಂತೂ ತುಂಬ ಚೆಂದಾಗಿ ನೆಂದಿತ್ತು.
ನಾ ಮಾಡ್ಲತ್ತೀನಿ.
ಅದಕ್ಕಾಗಿ ಒಂದು ಭಾಳಷ್ಟೇನೋ ನೆನ್ಸಿಲ್ಲ ರೀ ನಾನು, ಯಾಕಂದ್ರೆ ಸಂಜೆ ಕಡೆ ಪಡ್ಡು ಮಾಡತ್ತಿದ್ದೆ. ಮುಂಜಾನೆ ಕಲಸಿಟ್ಟಿದ್ರು ಭೀ ನಡೀತಿತ್ತು ಸಂಜೆ ಕಡೆ ಮಾಡಿದ್ರೆ. ಅದಕ್ಕೆ ಆಗಿಂದಾಗೆ ಈಗ ಗಡ್ಬಡ್ದಾಗ ನಾನು ಆಗಿಂದಾಗೆ ಮಾಡಿದ್ರು ಭೀ ಚಂದ ಆತಾವ ಅಂತ ಹೇಳ್ಕೇಸಿಂದ ಒಂದು ಹತ್ತು ಹದಿನೈದು ನಿಮಿಷ ನೆನೆ ಇಟ್ಟಿದ್ರೆ ಹಿಟ್ಟು ಮೊಸರು ಮತ್ತು ನೀರು ಎಲ್ಲ ಮಿಕ್ಸ್ ಮಾಡ್ಕೇಸಿಂದ ಅದಕ್ಕಾಗಿ ಒಂದು ಹದಿನೈದು ನಿಮಿಷ ಆಗಿತ್ತು ನೆನೆ ಇಟ್ಟು. ಒಂದು ಸ್ವಲ್ಪ ಉಬ್ಬಿ ಭೀ ಬಂದಿತ್ತು, ಸೋಡಾ ಹಾಕಿ ಇಟ್ಟಿದ್ನಲ್ಲ. ಅದಕ್ಕೆ ಈಗ ತೆಮಿ ಇಟ್ಟೀನಿ ರೀ, ಪಡ್ಡಿನ ಮಣೆ ಇಟ್ಟೀನಿ. ಹಿಟ್ಟು ಈಗ ಒಂದು ಒಂದು ಸ್ವಲ್ಪ ಬಿರ್ಸು ಮೋಡಿನ ಮೇಲೆ ಬಂದೆವು. ಯಾಕಂದ್ರೆ ಮುಂಜಾನೆ ಹಿಟ್ಟನ್ನು ಕಲಸಿ ನೆನೆಸಿ ಇಟ್ಟಿದ್ದೇವು ಅಂದ್ರೆ ಸಂಜೆ ಹೊತ್ತಿಗೆ ನೆನಿತಿದ್ವು. ಆಗಿಂದಾಗೆ ಮಾಡಿದ್ರೆ ಇದು ಚಂದ ಆತಾವ ಅಂತ ಹೇಳ್ಕೇಸಿಂದ ಒಂದು ಹದಿನೈದು ನಿಮಿಷ ನೆನೆ ಇಟ್ಟು ಮಾಡಿದ್ರಿ. ಆದ್ರೆ ಭೀ ಸೇಮ್ ಅಕ್ಕಿ ಹಿಟ್ಟಿಂದ ಹೆಂಗೆ ಪಡ್ಡು ಆತಾವ ಹಾಗೆ ಆಗಿದ್ವು. ಆ ಅಕ್ಕಿ ಹಿಟ್ಟಿನ ಪಡ್ಡು ಮಾಡ್ಬೇಕಾದ್ರೆ ಭಾಳಷ್ಟು ಟೈಮ್ ಬೇಕು, ಯಾಕಂದ್ರೆ ಅರ್ದು ನೆನೆ ಇಟ್ಟು ಮೊದಲೇ ಅಕ್ಕಿ ಭಾಳಷ್ಟು ನೆನಿಬೇಕು, ನೆಂದು ಅರ್ದು ಮಾಡ್ಬೇಕಾದ್ರೆ ಲೇಟ್ ಆದ. ಆದರೆ ಇದು ಅಂತೂ ಭಾಳ ದೌಡ್ರಿ, ಅಷ್ಟೇ ಒಂದು ಅರ್ಧ ಗಂಟೆದಾಗೆ ಪಡ್ಡು ಆಗಿಬಿಡ್ತಾವೆ. ಅದಕ್ಕೆ ನಾನು ಈಗ ಒಂದು ಮಣೆ ಹಾಕ್ಕೊಂಡಿದ್ರಿ, ಇನ್ನೊಂದು ಮಣೆ ಹಾಕಾಕತ್ತಿದ್ದೆ. ಅಂದ್ರೆ ಪಡ್ಡಂತೂ ಒಟ್ಟು ಅಂಟ್ಕೊಳಲಾಗ್ಯವು ಅದಕ್ಕೆ ಮಣೆಗೆ ಬಡ ಬಡ ಕಿತ್ತು ಬರ್ಲಾಗತ್ತಿವು. ಇದಕ್ಕೆ ಪಡ್ಡಿಗಂತೂ ಮತ್ತೇನೇನೋ ಜಾಸ್ತಿ ಏನು ಐಟಮ್ಸಲ್ಲಿ ಏನೇ ಅಲ್ಲಿ ಹಾಕಿಲ್ಲ ರೀ ನಾನು, ಅಷ್ಟೇ. ಮತ್ತಿಷ್ಟು ಒಂದಿಷ್ಟು ಮೊಸರು ಮತ್ತು ಸೋಡಾ, ಸಣ್ಣ ರವದ ಸೀರದ ರವೆ ಇರ್ತಲ್ಲ ರೀ, ಅದಿಷ್ಟು ರವದು ಇಷ್ಟೇ ಮೂರೇ ಮಿಕ್ಸ್ ಮಾಡಿದ್ನ. ಒಂದಿಷ್ಟು ಮ್ಯಾಲೆ ಜೀರ್ಗೆ ಹಾಕಿದ್ರಿ, ಜೀವಾನ ಜೀರಿಗೆ ಎರಡು ಮಿಕ್ಸ್ ಮಾಡಿ ಹಾಕಿದ್ದೆ. ಆ ಮೊಸರು ಏನೋ ಜಾಸ್ತಿ ಹಾಕಿಲ್ಲ ರೀ ನಾನು, ಮೊಸರು ಭೀ ಕಮ್ಮಿನೇ ಹಾಕಿದ್ದೆ. ಯಾಕಂದ್ರೆ ಜಾಸ್ತಿ ಮೊಸರಾದ್ರೆ ಒಂದು ಸ್ವಲ್ಪ ಹುಳಿ ಆತಾವ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ಮೊಸರು ಭೀ ಕಮ್ಮಿನೇ ಹಾಕಿದ್ದೆ. ಇವತ್ತು ಪಡ್ಡು ಮತ್ತು ಸಾಂಬಾರಂತೂ ರೆಡಿ ಆಗ್ಯದ ರೀ. ಇದು ಅಂತೂ ಸಣ್ಣ ರವದ ಪಡ್ಡ, ಅಕ್ಕಿ ಸೇಮ್ ಟು ಸೇಮ್ ಅಕ್ಕಿ ರವದ ಪಡ್ಡು ಹೆಂಗೆ ಆತಾವ ಹಾಗೆ ಆಗಿದ್ವು. ಆ ಸಾಂಬಾರು ಮಾಡೋದಂತೂ ಒಂದು ಸ್ವಲ್ಪ ವಿಡಿಯೋದೊಳಗೆ ಸ್ಕಿಪ್ ಮಾಡಿದ್ರಿ, ಒಂದು ಜರ ಲೈಟ್ ಹೋಗಿದ್ದೆವು, ಅದಕ್ಕಾಗಿ ಆ ಸಾಂಬಾರು ಮಾಡೋ ವಿಡಿಯೋ ಅಂತೂ ಮಾಡಿಲ್ಲ.